ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೋಟೆ ಮಾರಿಕಾಂಬ ಜಾತ್ರಾ ಮಹೋತ್ಸವದ ವಿಶೇಷತೆ ಏನು ಅಂತ ಅಂದ್ರೆ ಅಲಂಕಾರ. ಅದ್ದೂರಿಯಾದಂತಹ ಅಲಂಕಾರ ನೆರವೇರಿದೆ. ಇಡೀ ದೇವಸ್ಥಾನದ ಆವರಣದ ಒಳಗೆ ಅರಿಶಿಣ, ಕುಂಕುಮ, ಆ, ತೆಂಗಿನಕಾಯಿ ಆಗಿರಬಹುದು, ವಿವಿಧ ರೀತಿಯಾದಂತಹ ಹಣ್ಣುಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಎಲ್ಲವನ್ನ ಉಪಯೋಗಿಸಿ ವಿಶೇಷವಾದಂತಹ ಅಲಂಕಾರವನ್ನ ಮಾಡಿದ್ದಾರೆ. ಹಾಗೆ ವಿಶೇಷ ಅಂದ್ರೆ ನೀವೆಲ್ಲರೂ ನೋಡ್ಬೋದು, ಏನಿದು ಮೇಲ್ಗಡೆ ಕಾಯಿ ತರ ಕಾಣ್ತಾ ಇದೆ ಅಂತ, ಅದು ಬೇಲದ ಹಣ್ಣು, ಬೆಲ್ಲದ ಹಣ್ಣು ಅಂತ ಹೇಳಿ ಆ, ವಾಡಿಕೆಯಲ್ಲಿ ಕರೀತಾರೆ, ಅದನ್ನ ಬೇಲದ ಹಣ್ಣು ಅಂತ ಹೇಳಿ ಕರೀತಾರೆ. ಬನ್ನಿ, ಈ ಒಂದು ಡೆಕೋರೇಷನ್ ಹೇಗಿದೆ, ಈ ಅಲಂಕಾರ ಹೇಗಿದೆ, ಇದ್ರ ಬಗ್ಗೆ ಜನರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳ್ತಾ ಹೋಗೋಣ. ಅಮ್ಮ, ಡೆಕೋರೇಷನ್ ಬಗ್ಗೆ ಹೇಗೆ ಅನಿಸ್ತಾ ಇದೆ?
ನಮಸ್ಕಾರ. ನಮ್ಮ ಜನನಾಯಕರಾದ ಶ್ರೀಕಾಂತಣ್ಣ ಅವರು ನಮ್ಮ shivamogga ಜನತೆಗೆ ತುಂಬ ದೊಡ್ಡ ಉಪಕಾರ ಮಾಡಿದ್ದಾರೆ. ಈ ಸಲದ ಮಾರಿ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಡೆಕೋರೇಷನ್ ಮೂಲಕ ನಾಡಿನ ಜನತೆಗೆ ಪರಿಚಯ ಮಾಡಿದ್ದಾರೆ ಅಂದರೆ, ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂದರೆ ತಪ್ಪಾಗಲ್ಲ. ಇಪ್ಪತ್ತು ಲಕ್ಷ ಹೂವಿನ ಅಲಂಕಾರಕ್ಕೆ ಖರ್ಚು ಮಾಡಿದ್ದಾರೆ. ಎಲ್ಲ ರೀತಿಯ ಹಣ್ಣುಗಳು, ಗುಲಾಬಿ, ಆರ್ಕಿಡ್ಡು, ಬಗೆ ಬಗೆಯ ಹಸಿರು, ಕೆಂಪು ರೋಸ್ಗಳಲ್ಲಿ ವಿಧ ವಿಧವಾದ ಹೂಗಳನ್ನು ನಾವು ಕಾಣ್ತೀವಿ. ಆಮೇಲೆ ಒಂದೊಂದು ಡೆಕೋರೇಷನ್ಗಳು ಒಂದೊಂದು ರೀತಿಯಾಗಿ ಅಲಂಕಾರಗೊಂಡಿವೆ. ತೆಂಗಿನಕಾಯಿ, ತೆಂಗಿನಕಾಯಿ ಮಧ್ಯದಲ್ಲಿ ವಜ್ರದ ರೀತಿಯ ಒಂದು ಏನು ಹೇಳ್ಬೋದು, ಅದನ್ನು ವಜ್ರ ಡೈಮಂಡ್ ಅಂತಲೇ ಹೇಳ್ಬೋದು. ಡೂಪ್ಲಿಕೇಟ್ ಆಗಿರೋದನ್ನು ಮಾಡಿ ತುಂಬ ಅಲಂಕಾರವನ್ನು ತುಂಬ ವಿಜೃಂಭಣೆಯಿಂದ ಮಾಡ್ದಂಗೆ ಮಾಡಿದ್ದಾರೆ. ತುಂಬ ಖುಷಿಯಾಗತ್ತೆ. ಊರಿನ ಬೇರೆ ಬೇರೆ ಊರಿನವರೆಲ್ಲ ಬಂದುಬಿಟ್ಟು ಈ ಮಾರಿ ಕಾಂಬ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಎಲ್ಲರೂ ಈ ಅದ್ಧೂರಿಯಾದ ಅಲಂಕಾರವನ್ನು ಕಣ್ತುಂಬಿಕೊಂಡು ಮನ ತುಂಬಿಕೊಂಡು ದೇವಿಯ ಆಶೀರ್ವಾದ ಪಡೆದುಕೊಂಡು ಹೋಗ್ತಾ ಇದ್ದಾರೆ.
ನಿಮಗೆ ಹೇಗೆ ಅನಿಸ್ತಾ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಾತ್ರಾ ಮಹೋತ್ಸವ ಅದ್ಭುತವಾಗಿ ಮೂಡಿಬಂದಿದೆ. ಇಲ್ಲಿ ಬ ಹಾಕಿರುವಂತಹ ಫಲಪುಷ್ಪ ಪ್ರದರ್ಶನ ಏನಿದೆ ಅಲ್ಲ, ಆ ತಾಯಿ ಕೂಡ ಅವಳ ದರ್ಶನ ಹೇಗೆ ಕಾಣಿಸ್ತಾ ಇದೆ ಅಂದರೆ, ಗಾಂಧಿ ಬಜಾರಲ್ಲಿ ಇದ್ದಾಗ ಅವಳ ದರ್ಶನ ಮುಗ್ಧವಾಗಿ ಒಂದು ಕಳೆ ತುಂಬಿಕೊಂಡಿರುತ್ತೆ. ಆದರೆ ಇಲ್ಲಿ ಬರ್ತಾ ಬರ್ತಾ ಅವಳ ಮುಖದಲ್ಲಿ ರೋಷ ದ್ವೇಷ ತುಂಬಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಆದರೆ ಈ ವರ್ಷ ನಾವು ಕಾಣ್ತಾ ಇರೋದು ಅದ್ಭುತವಾದಂಥ ಮುಖನ ನೋಡ್ತಾ ಇದ್ದೀವಿ. ಅವಳ ಮುಖದಲ್ಲಿ ಸಾಂತ್ವನ ಕಾಣ್ತಾ ಇದೆ, ಅವಳ ಮುಖದಲ್ಲಿ ಒಂದು ಕಳೆ ಕಾಣ್ತಾ ಇದ್ದೀವಿ. ಆ ರೋಷ ದ್ವೇಷ ಒಂದು ಚೂರು ಕಾಣಿಸ್ತಾ ಇಲ್ಲ. ಸೊ ಅಂದರೆ ಈ ಅಲಂಕಾರನ ನೋಡ್ತಾ ತಾಯಿ ಕೂಡ ಸಂತೃಪ್ತಳಾಗಿದ್ದಾಳೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಜ ನಮ್ಮ ಜನತೆಗೂ ಕೂಡ ಈ ಮಾರಿ ಹಬ್ಬದ ಆಶೀರ್ವಾದ, ತಾಯಿ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ.
ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು. ಈ ಥರ ಯಾವ ವರ್ಷನೂ ಮಾಡಿಲ್ಲ, ಈ ವರ್ಷ ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು. ಹಾಂ, ತುಂಬ ಖುಷಿ ಆಯ್ತು.
ನಿಮಗೆ ಹೇಗೆ ಅನಿಸ್ತಾ ಇದೆ?
ಹಾಂ, ಸೂಪರ್ ಆಗಿತ್ತು, ನೋಡೋಕೆ ಚೆನ್ನಾಗಿದೆ, ಖುಷಿಯಾಗಿದೆ.
ಡೆಕೋರೇಷನ್
ಮೇಡಮ್, ಈ ಸತಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ವರ್ಷಕ್ಕಿಂತ ಈ ವರ್ಷ ಭಾರಿ ಅಲಂಕಾರ, ಭಾರಿ ಚೆನ್ನಾಗಿ ಆಗ್ತಾ ಇದೆ ಹಬ್ಬ.
ಹಾಂ, ಇದು ಪ್ರತಿ ವರ್ಷದಿಂದ ನಮಗೀಗ ಅರವತ್ತು ವರ್ಷ, ಅವಾಗಿಂದನೂ ನಾವು ಗಾಂಧಿ ಬಜಾರಲ್ಲೇ ಇರೋದು.
ಸೂಪರ್ ಆಗಿ.
ಆಮೇಲೆ ದೇವ್ರನ್ನ ನಾವು ಕೆತ್ತುವಾಗಿಂದ ನೋಡ್ತಾ ಇದ್ದಿದ್ದು. ಈಗ ಮೂರ್ತಿ ಕೆತ್ತ ಅಲಂಕಾರ ತುಂಬ ಚೆನ್ನಾಗಿದೆ. ಆಮೇಲೆ ಮ್ಯಾನೇಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ. ಆಮೇಲೆ ನಮ್ಮ ತಂದೆಯವ್ರ ಕಾಲದಿಂದನೂ ಮಾಡ್ತಾ ಇದ್ದಿದ್ದು ಇದನ್ನು ನಾವು ಕೋಟೆ ಮಾರಿಕಾಂಬ ನಿನ್ನಾಲ್ಗುದು ಅನ್ನೋದಕ್ಕಿಂತ ಕೆಂಚು ಮಾರಿ ನಿನ್ನಾಲ್ಗುದು ಅಂತೀವಿ. ಉಧೋ ಉಧೋ ಅವಳು ಅಷ್ಟು ಶಕ್ತಿಯುತೆ. ಕೆಂಚು ಕೆಂಚು ಮಾರಿ ಅಂದರೆ ಈ shivamogga ದ ಸಿಹಿ ನೀರಿದ್ದಂಗೆ ಅದು, ಹೆಸರೇ ಆ ಥರ ಅದು.
ಅಮ್ಮ, ನಿಮಗೆ ಹೇಗೆ ಅನಿಸ್ತಾ ಇದೆ?
ನಾವು ತುಂಬ ಇಷ್ಟ ಆಯಿತು. ತಮಿಳ್ನಾಟಿಂದ ಬಂದಿದ್ದೀವಿ ನಾವು ನೋಡೋಕೆ. ಅಮ್ಮನಿಂದ ಚೆನ್ನೈಯಿಂದ ಬಂದಿದ್ದೀವಿ. ವರ್ಷ ಮೂರು ವರ್ಷಕ್ಕೊಂದ್ಸಲ ಬಂದು ಅಮ್ಮನ ನೋಡ್ತೀನಿ. ದರ್ಶನ ಚೆನ್ನಾಗಿದೆ. ದೇವ್ರ ಪುಣ್ಯ ನಾವು ಚೆನ್ನಾಗಿದ್ದೀವಿ. ನಾವು ಏನು ನೆನೆಸ್ತೀವೋ ಅದು ನೆರವೇರುತ್ತೆ. ಅಷ್ಟು ತಮಿಳ್ನಾಟಿಂದ ನಾವು ಬರ್ತಿದ್ದೀವಿ ನಾವು. ಅಲಂಕಾರ ತುಂಬ ಚೆನ್ನಾಗಿದೆ. ತುಂಬ ನಾವು ಎರಡು ಕಣ್ಣು ನಮಗೆ ಇಲ್ಲ ನೋಡೋಕ್ಕೆ, ಹತ್ತು ಕಣ್ಣು ಬೇಕು ನಮಗೆ. ಚೆನ್ನಾಗಿದೆ. ದೇವ್ರ ದರ್ಶನ ಚೆನ್ನಾಗಾಯಿತು.
ಈ ಅಲಂಕಾರ ನೋಡಿ ನಂಗೆ ತುಂಬ ಖುಷಿ ಆಯಿತು. ಎಷ್ಟು ಇಷ್ಟು ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿದೆ. ಇದೇ ಥರ ಪ್ರತಿ ವರ್ಷ ನಡೆಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಅನಿಸ್ತಿದೆ ಇಲ್ಲಿ ಅಲಂಕಾರ?
ಪರವಾಗಿಲ್ಲ, ಅಲಂಕಾರ ನಮಗೆ ಇಷ್ಟ ಆಯಿತು, ಇಷ್ಟ ಆಯಿತು.
ಇಷ್ಟ ಆಯ್ತು. ಹಿಂದ ಪ್ರತಿ ವರ್ಷ ಬರ್ತೀರಾ?
ಹ್ಞೂ, ಬರ್ತೀವಿ, ಪ್ರತಿ ವರ್ಷ ಬರ್ತೀವಿ. ನಮ್ಗೆ ಇಷ್ಟ ಆಯ್ತು ಅದೆಲ್ಲ ಅಲಂಕಾರ ಮಾಡಿರೋದು ತುಂಬ ಇಷ್ಟ ಆಯಿತು ನಮಗೆ, ಖುಷಿ ಇದೆ ನಮಗೆ.
ಖುಷಿ ಆಗಿದೆ.
ಭಾಳ ಚೆನ್ನಾಗೈತಮ್ಮ.
ಅಮ್ಮ, ನಿಮಗೆ ಹೇಗ
ನಮ್ಮದು ಹೊಸದುರ್ಗ, ಹೊಸ ಹೊಸ್ದುರ್ಗ ನಮ್ಮದು.
ಹೊಸದುರ್ಗ.
ಹ್ಞೂ, ತುಂಬ ಚೆನ್ನಾಗಿ ಕಾಣಿಸ್ತದಮ್ಮ.
ಹೇಗ ಅನಿಸ್ತಾ ಇದೆ ಇಲ್ಲಿ ಅಲಂಕಾರ? ಚೆನ್ನಾಗಿದೆ.
ಚೆನ್ನಾಗಿ ಸಂತೋಷ ಆಯ್ತಮ್ಮ ದೇವ್ರಿಂದಿದ್ದು. ಹ್ಞೂ, ಇಷ್ಟ ಆಯ್ತಮ್ಮ.
ಇಲ್ಲಿ ಅಲಂಕಾರ ನೋಡಿ ಹೇಗ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ವರ್ಷ. ಈ ವರ್ಷ ಏನೋ ವಿಶೇಷ ಅಲಂಕಾರ, ಕಬ್ಬಿನಿಂದ ಅಲಂಕಾರ ಮತ್ತು ಬೆಲ್ಲದ ಹಣ್ಣು ಮತ್ತು ಕಬ್ಬು ಎರಡು ವಿಶೇಷ ಅಲಂಕಾರ ಅಂತ ಹೇಳಿದ್ದಾರೆ. ಮತ್ತು ಹೂವಿನ ಅಲಂಕಾರನೂ ಬಹಳ ವಿಶೇಷವಾಗಿ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅಂಗೈ ಅಗಲ ಆಮೇಲೆ ಅಂಗೈ ಅಗಲ ತಾಳಿ ಮಾಡಿಸಿದ್ದಾರೆ, ಅದೊಂದು ವಿಶೇಷ ಅಂತ ಹೇಳಿದ್ದಾರೆ. ಮತ್ತು ಏನೇ ಹರಕೆ ಇದ್ದಿದ್ರೂ ಎಲ್ಲ ಬಂದು ದೇವರಲ್ಲಿ ಬೇಡ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ ಒಂದು ನಂಬಿಕೆ, ಜನರಲ್ಲಿ ನಂಬಿಕೆ. ಇದು ಗ್ರಾಮ ದೇವತೆ, ಹಾಗಾಗಿ ಭಾಳ ನಾವೆಲ್ಲ ತುಂಬ ನಂಬ್ತೀವಿ ಈ ದೇವ್ರನ್ನ. ಓಕೆ.
ನಿಮಗೆ ಹೇಗ
ಎರಡು ವರ್ಷಕ್ಕೊಂದ್ಸಲ ದೇವರಿಂದು ಪೂಜೆ ಇರುತ್ತೆ. ಎಲ್ಲ ವಿಶ್ ಎಲ್ಲ ಊರಿನಿಂದನೂ ಎಲ್ಲ ಭಕ್ತಾದಿಗಳು ಬಂದು ವಿಶೇಷ ಪೂಜೆಗಳು ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಏನೇ ಹರಕೆ ಮಾಡಿಕೊಂಡ್ರು ದೇವರಲ್ಲಿ ಇದು ಒಳ್ಳೇದಾಗತ್ತೆ.
ಅಲಂಕಾರ
ಅಲಂಕಾರ ಈ ಸಲ ವಿಶೇಷ ಅಲಂಕಾರನೇ ಮಾಡಿದ್ದಾರೆ. ತೆಂಗಿನಕಾಯಿ ಅಲಂಕಾರ, ತಾವರೆ ಹೂವು ಅಲಂಕಾರ, ಆಮೇಲೆ ಬಾಳೆ ದಿಂಡಿಂದ ಅಲಂಕಾರ, ಬಾಳೆ ಹೂವಿನ ಅಲಂಕಾರ, ಪ್ರತಿಯೊಂದು ಅಲಂಕಾರಗಳು ಈ ಸಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ದೇವ್ರಿಗೆ ಈ ಸಲ ಅಂಗೈ ಅಗಲ ತಾಳಿ ಮಾಡಿದ್ದಾರೆ. ಕಮಿಟಿ ಪರವಾಗಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮದು ಇದೇ ಊರೇ.
ಆಗಲೇ ಒಂದು ನಲ್ವತ್ತೈದು ವರ್ಷ ಆತಿರ್ಬೇಕು.
ಈ ಜಾತ್ರೆಗೆ ಬರ್ತೀರಾ?
ಹಾಂ,
ಅಲಂಕಾರ ಹೇಗಿದೆ ಈ ಸಲ?
ಪರವಾಗಿಲ್ಲ, ಸ್ಪೆಷಲ್ ಆಗೈತಿ, ಸ್ಪೆಷಲಾಗಿ ಕಾಣ್ತೈತಿ ಈಗ.
ಹಾ, ಸ್ಪೆಷಲ್ ಆಗಿ ಮಾಡಿದ್ದಾರೆ. ಹೇಗ ಅನ್ನಿಸ್ತು ನೋಡಿ?
ಪರವಾಗಿಲ್ಲ, ಚೆನ್ನಾಗಿ ಕಾಣ್ತೈತಿ ಈಗ, ಖುಷಿಯಾಗಿದೆ.
ಖುಷಿಯಾಗಿದ್ಯಾ? ಓಕೆ ಅಮ್ಮ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಮ್ಮ ಡೆಕೋರೇಷನ್ ಎಲ್ಲ ನೋಡಿ?
ಭಾಳ ಚೆನ್ನಾಗಿ ಕಾಣಿಸ್ತದೆ.
ಯಾವ ಊರು ನಿಮ್ದು?
ನಮ್ಮ ಶಿಕಾರಿಪುರ, ಶಿಕಾರಿಪುರ
ಶಿಕಾರಿಪುರದಿಂದ ದೇವಿ ದರ್ಶನಕ್ಕೆ ಬಂದಿದ್ದೀರಾ?
ಅಕ್ಕರ ಮನೆಗೆ ಬಂದಿದ್ವಿ, ಹಂಗೆ ದೇವ್ರ ದರ್ಶನ.
ಅಲಂಕಾರ ನೋಡಿ ಹೇಗೆ ಅನ್ನಿಸ್ತಮ್ಮ?
ಖುಷಿ ಅನ್ನಿಸ್ತು, ಅದಕ್ಕೆ ಕುತ್ಕೊಂಡ್ಬಿಟ್ವಿ ನಾವು. ಜಾತ್ರೆನೂ ಜೋರೈತಿ, ಪರವಾಗಿಲ್ಲ.
ವರ್ಷ ನಾವು ಇದೇ ಊರರಲ್ಲ, ನಮಗೆ ಈಗ ನಲ್ವತ್ತು ಐವತ್ತು ವರ್ಷ ಆಯ್ತು ಬರಕತ್ತಿ. ಏನು ಮದುವೆ ಆದಾಗಿಂದ ಬರ್ತಾನೆ ಇದೀವಲ್ಲ.
ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಮೇಡಮ್?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಲ, ಮಸ್ತ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡಿದಾಗ.
ಮೇಡಮ್, ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನೋಡೋದಕ್ಕೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ಎಲ್ಲ. ಕ್ಯೂಟಾಗಿ ಕಾಣ್ತಾರೆ, ದೇವಿ ಕೂಡ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಒಳಗೆ ಅವರು ಮಾಡಿರೋಂಥ ಇದು ಲೈನ್ ಆಗಿರ್ಬೋದು, ಅವೆಲ್ಲ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ.
ಹೇಗೆ ಅನ್ನಿಸ್ತಾ ಇದೆ ಡೆಕೋರೇಷನ್?
ಚೆನ್ನಾಗಿ ಈ ವರ್ಷನೇ ತುಂಬ ಮಾಡಿರೋದು.
ಹೌದಾ?
ಹಾಂ
ಪ್ರತಿ ಜಾತ್ರೆಗೂ ಬರ್ತೀರಾ?
ಹಾಂ, ನಾವು ವರ್ಷ ವರ್ಷನೂ ಬರ್ತಾ ಇರ್ತೀವಿ.
ಹೋದ್ ಸಲ ಜಾತ್ರೆಗೂ ಈ ಸಲ ಜಾತ್ರೆಗೂ ಹೇಗೆ ಅನ್ಸ್
ಆ ಹೋದ ಸತಿ ಹಂಗೇನು ಇದ್ದಿದ್ದಿಲ್ಲ, ಈ ಸಲ ತುಂಬ ಜನ ಇದ್ರು.
ಏನ್ ಚೆನ್ನಾಗಂದ್ರೆ ಯಾವ ತರ ಏನೇನ್ ನೋಡಿದ್ರಿ?
ದೇವರೆಲ್ಲ ಚೆನ್ನಾಗೈತೆ. ಫಸ್ಟೇ ಇದು ಮೆರವಣಿಗೆ ಮಾಡಿದ್ರಲ್ಲ, ಅದಕ್ಕೆ ತುಂಬ ಜನ ಇದ್ರು.
ಡೆಕೋರೇಷನ್ ಎಲ್ಲ ಚೆನ್ನಾಗಿ.
ಹಾಂ.
ಈ ವರ್ಷ ಹೋದ ವರ್ಷಕ್ಕಿಂತ ಈ ವರ್ಷ ಭಾರಿ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ನಿನ್ನೆ ಬಂದು ಎಲ್ಲ ಭಂಡಾರ ತಗೊಂಡೋದ್ವಿ, ಭಂಡಾರ ಕೋಳಿ ಕೊಯ್ಯೋಕ್ಕೆ ಕುರಿಗೆ ಎಲ್ಲ ನಿನ್ನೆ ಭಂಡಾರ ತಗೊಂಡೋದ್ವಿ. ಈ ವರ್ಷ ಮಗುನೆಲ್ಲ ಮಡ್ಲಕ್ಕಿ ಕೊಟ್ಟು ಭಾರಿ ಚೆನ್ನಾಗಿದೆ, ಸೂಪರಾಗಿದೆ ಅಲಂಕಾರ.
ಅಲಂಕಾರದ ಬಗ್ಗೆ
ಈ ವರ್ಷ ಭಾರಿ ಚೆನ್ನಾಗಿದೆ ಅಲಂಕಾರ ತಗೊಂಡು.
ಈ ಸರಿ ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೋಡೋಕೆ ತುಂಬ ಎರಡು ಕಣ್ಣು ಸಾಲದು. ಆ ಥರ ಅಮ್ಮ ಮಾತ್ರ ತುಂಬ ಭಕ್ತಿಯಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಮ್ಮ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಬಂದಿದೆ ಈ ವರ್ಷ. ಜಾತ್ರೆಯಲ್ಲಿ ಎಲ್ಲದೂ ಚೆನ್ನಾಗಿ ಇದೆ ನನ್ನ ಅನಿಸಿರೋ ಪ್ರಕಾರ. ಮತ್ತು ಏನು ಅಲಂಕಾರ, ಹೂವಿನ ಅಲಂಕಾರ ಮತ್ತು ಹಣ್ಣಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅಲಂಕಾರದ ಬಗ್ಗೆ
ಇದೇ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು, ಬೇರೆ ಕಡೆ ಎಲ್ಲೂ ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡೇ ಇಲ್ಲ. ಜಾತ್ರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಹ್ಞೂ, ನಮ್ದು ಇದೇ ಊರು.
ಓಕೆ, ನಿಮ್ದು ಯಾವ ಊರು? ಇದೇ ಊರು. ಪ್ರತಿ ವರ್ಷ ಬರ್ತೀರಾ?
ಹಾಂ, ಇದೇ ಊರು. ಹಾಂ, ಪ್ರತಿ ವರ್ಷ ಬರ್ತೀವಿ ನಾವು.
ಅಂದ್ರೆ ಪ್ರತಿ ಓಕೆ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ಹಾಂ, ಪ್ರತಿ ವರ್ಷ ಬರ್ತೀವಿ.
ಏ ತುಂಬ ಚೆನ್ನಾಗಿದೆ. ನಾವು ತರೀಕೆರೆ ಕೊಟ್ಟಿದ್ದಾರೆ shivamogga ದಿಂದ ನಮ್ಮನ್ನು. ನನಗೆ ಇದೇ ವರ್ಷ ನಾನು ಫಸ್ಟ್ ಟೈಮ್ ಇದೇ ಥರ ನೋಡ್ತಾ ಇರೋದು. ಈ ವರ್ಷದ ಥರ ನಾನು ಯಾವತ್ತೂ ವರ್ಷ ಯಾವ ವರ್ಷನೂ ನೋಡಿಲ್ಲ. ತುಂಬಾ ಚೆನ್ನಾಗಿದೆ ಅಲಂಕಾರ. ಅಷ್ಟೇ ಮ್ಯಾಮ್.
ಅಮ್ಮ, ನಿಮ್ದು ಯಾವ ಊರು?
ತುಂಬ ಚೆನ್ನಾಗಿದೆ. ನಮ್ಮದು ತುಮ್ಮಿನಕಟ್ಟೆ ಅಂತೇಳಿ ರಾಣೆಬೆನ್ನೂರು ಹತ್ರ. ಹಾಂ, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ದೇವ್ರು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅಲಂಕಾರನೂ ಚೆನ್ನಾಗಿದೆ. ಚೆನ್ನಾಗಿದೆ, ಜಾತ್ರೆ ಎಲ್ಲ ಚೆನ್ನಾಗಿದೆ.
ಕೇಳಿದ್ರಲ್ಲ, ಬಂದಂತಹ ಭಕ್ತಾದಿಗಳು ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಇಲ್ಲಿನ ಅಲಂಕಾರದ ಬಗ್ಗೆ ಮಾತನಾಡಿದ್ದಾರೆ. ಇಲ್ಲಿನ ಅಲಂಕಾರವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಹಿಂದೆಂದೂ ಕಾಣದಂತಹ ಒಂದು ಜಾತ್ರೆಯ ವೈಭವ ಆಗಿರ್ಬೋದು, ಅಲಂಕಾರವಾಗಿರ್ಬೋದು, ಈ ಸ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾತ್ರಾ ಮಹೋತ್ಸವದಲ್ಲಿ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.